ಡಿಜಿಟಲ್ ಬಗ್ಗೆ ಅದರ ಗಂಧ ಗಾಳಿನೂ.
ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಸೊ ಈ ಒಂದು ವಿಡಿಯೋ ಭಾಗದಲ್ಲಿ ನಾವು ಹದಿನೈದು ಪ್ರಮುಖ ಪ್ರಶ್ನೋತ್ತರಗಳೇನಿದಾವೆ ಅವುಗಳನ್ನು ಚರ್ಚೆ ಮಾಡೋಣ ಬನ್ನಿ. ಇದು ನನ್ನ ತರಗತಿಗಳ ಮಾಹಿತಿ ಅಂತಕ್ಕಂಥದ್ದು. ಡೈಲಿ ಟಿ ಟ್ವೆಂಟಿ ಚಾಂಪಿಯನ್ಶಿಪ್ಪು ರಾತ್ರಿ ಎಂಟಕ್ಕಿರುತ್ತೆ ಅನ್ಅಕಾಡೆಮಿ ಆ್ಯಪಲ್ಲಿ. ಟಾರ್ಗೆಟ್ ಪಿ ಎಸ್ ಐ ಹೊಸ ಪಿ ಒಂದು ಬ್ಯಾಚ್ ಕೋರ್ಸ್ ಸ್ಟಾರ್ಟ್ ಆಗಿದೆ. ಇಲ್ಲಿ ನಾನು ಜಿ ಕೆನ ತೆಗೆದುಕೊಳ್ತಿದ್ದೀನಿ. ನೀವೇನಾದರೂ ಕೂಡ ಒಂದು ಪಿ ಎಸ್ ಐ ಪಿ ಸಿಗೆ ಪ್ರಿಪೇರ್ ಆಗ್ತಾ ಇದ್ದೀರಿ ಅಂತಂದರೆ ಇದು ಒಳ್ಳೆಯ ಅವಕಾಶ. ಇಲ್ಲಿ ನೀವು ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರಲ್ ಕೋಡನ್ನು ಯೂಸ್ ಮಾಡಿಕೊಂಡು ಜಾಯಿನ್ ಆಗಬಹುದು. ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಲಭ್ಯವಿರ್ತದೆ. ಜೊತೆಗೆ K S, I S ಮತ್ತು S D F D A ಬ್ಯಾಚಸ್ಗಳನ್ನು ಕೂಡ ನೀವು ನೋಡಬಹುದಾಗಿರ್ತದೆ. S D F D A mock test ಹತ್ತೊಂಬತ್ತು ಮತ್ತು ಇಪ್ಪತ್ತಾರನೇ ತಾರೀಕಿಗಿದೆ, ಫ್ರೀ ಟೆಸ್ಟ್ ಆಗಿರ್ತದೆ ಸ್ನೇಹಿತರೆ, ಇದರ ಉಪಯೋಗ ಪಡೆದುಕೊಡ್ರಿ. Mega F D S D A special class festival ನಡೀತಾ ಇದೆ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ತಾರೀಕಿಗೆ ಒಂದು ಫ್ರೀ ರಿವಿಷನ್ ಕ್ಲಾಸಸ್ ಇರುವಂಥದ್ದು ಸ್ನೇಹಿತರೆ, ಇದರ ಉಪಯೋಗವನ್ನು ಕೂಡ ಪಡೆದುಕೊಳ್ಳಿ. ಸೊ ಬನ್ನಿ ಇವತ್ತಿನ ಪ್ರಶ್ನೆಗಳನ್ನು ನೋಡೋಣ. ಹಾಗಿದ್ರೆ ಮೊದಲೇ ಪ್ರಶ್ನೆ ಸ್ನೇಹಿತರೆ, ಕರ್ನಾಟಕದ ಮೊದಲ ರಸಗೊಬ್ಬರ ಕೈಗಾರಿಕೆ ಸ್ಥಾಪನೆಗೊಂಡದ್ದು ಎಲ್ಲಿ? ಕರ್ನಾಟಕದ ಮೊಟ್ಟ ಮೊದಲ ರಸಗೊಬ್ಬರ ಕಾರ್ಖಾನೆ ಸ್ಥಾಪನೆಗೊಂಡದ್ದು ಎಲ್ಲಿ ಅನ್ನೋದನ್ನು ನೀವು ಗುರುತಿಸಬೇಕು. ಬೆಳಗಾವಿ, ರಾಯಚೂರು, ಮೈಸೂರು, ಬೆಂಗಳೂರು ಅಂತ ಇದೆ. ನಿಮ್ಮ ಆಯ್ಕೆ ಯಾವುದು? ಸೊ ಶಿವ ಅವರೇ ನಮಸ್ಕಾರ. ಶಿವ ಅವರೇ, ಆರವ್ ಅವರೇ, ಆಯುಷ್ ಅಂತ ಹಾಕೊಂಡಿದ್ರಿ, ಓಕೆ. ಶರಣು ಅವರೇ, ನಜಿಯಾ ಅವರೇ, ಪದ್ಮಾವತಿ ಅವರೇ, ಲಂ ಲಂಕೇಶ್ ಅವರೇ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಅಶ್ವಿನಿ ಅವರೇ, ದಿಲ್ಶಾದ್ ಅವರೇ. ಸೊ ಇಲ್ಲಿ ನಿಮ್ಮ ಉತ್ತರ ಯಾವುದು ಅನ್ನೋದನ್ನು ತಿಳಿಸಬಹುದು. ಸರಿಯಾದ ಆಯ್ಕೆ ಯಾವುದಿಲ್ಲಿ? ಕರ್ನಾಟಕದ ಮೊದಲ ರಸಗೊಬ್ಬರ ಕೈಗಾರಿಕೆ ಸ್ಥಾಪನೆಗೊಂಡದ್ದು ಎಲ್ಲಿ ಅಂತ ಕೇಳಲಾಗದ. ಸೊ ನಿಮ್ಮ ಉತ್ತರ ಏನಿಲ್ಲಿ? ಮೈಸೂರು ಅಂತ ಕೊಡ್ತಾ ಇದ್ರಿ, ಕೆಲವರು ಎ ಕೂಡ ಕೊಟ್ರಿ, ಬೆಳಗಾವಿ ಅಲ್ಲ, ಮೈಸೂರು ಸರಿಯಾದ ಉತ್ತರವಾಗಿತ್ತು. ಕರ್ನಾಟಕದ ಮೊಟ್ಟ ಮೊದಲ ರಸಗೊಬ್ಬರ ಕಾರ್ಖಾನೆ ಆರಂಭವಾಗಿರುವಂಥದ್ದು ಮೈಸೂರಿನಲ್ಲಿ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಸ್ಥಾಪನೆ ಮಾಡ್ತಾರೆ. ಮೈಸೂರು ಫರ್ಟಿಲೈಸರ್ ಎನ್ನುವಂತಹ ಹೆಸರಿನಿಂದ ಅದನ್ನು ಕರೀಲಾಗ್ತಾ ಇತ್ತು. ಮೈಸೂರು ಬಳಿಯ ಬೆಳಗೋಳ ಎನ್ನುವಂತಹ ಸ್ಥಳದಲ್ಲಿ ಇದು ಸ್ಥಾಪನೆಗೊಂಡಿತ್ತು. ಸೊ ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಇಲ್ಲಿ ಎರಡು ಹೇಳಿಕೆಗಳಿದಾವ. ಎರಡು ಹೇಳಿಕೆಗಳನ್ನ ಪರಿಶೀಲಿಸಿ ಮತ್ತು ಸರಿಯಾದದನ್ನ ಗುರುತಿಸಬೇಕು. ಹೇಳಿಕೆ ಒಂದು ಸ್ನೇಹಿತರೆ, ಭಾರತದ ಮೊದಲ ಸಕ್ಕರೆ ಕೈಗಾರಿಕೆ ಪ್ರಾರಂಭವಾದ ಸ್ಥಳ ಬಿಹಾರ್. ಎರಡು, ಭಾರತದ ಮೊದಲ ಕಾಗದದ ಕೈಗಾರಿಕೆ ಆರಂಭವಾಗಿರುವಂತಹ ಸ್ಥಳ ಪಶ್ಚಿಮ ಬಂಗಾಳದ ಸರಾಂಪುರ್ ಅಂತ ಆಗಿತ್ತು. ಹಾಗಾದ್ರೆ ಎರಡು ಹೇಳಿಕೆಗಳಲ್ಲಿ ನಿಮ್ಮ ಉತ್ತರ ಯಾವುದು? ನಿಮ್ಮ ಸರಿಯಾದ ಉತ್ತರವನ್ನು ಗುರುತಿಸಬಹುದು. ಸರಿಯಾದ ಆಯ್ಕೆ ಏನಾಗಿರ್ತದೆ?
ಎರಡು ಹೇಳಿಕೆಗಳು, ಆ ಎರಡು ಹೇಳಿಕೆಗಳಿಗೆ ಸರಿಯಾದ ಉತ್ತರ ಏನಾಗಿರ್ತದೆ? ಶಿವ ಅವರು ಎ ಅಂತ ಕೊಡ್ತಾ ಇದ್ರಿ, ಶಿವು ಎ ಅಂತ ಕೊಡ್ತಿದ್ರಿ, ಎರಡು ಕೂಡ ಸರಿ ಅಂತೇಳಿ. ಇನ್ನು ಉಳಿದವರು ನಿಮ್ಮ ಉತ್ತರ ತಿಳಿಸಬಹುದು. ಸ್ನೇಹಿತರೆ, ಇಲ್ಲಿ ಸರಿಯಾದ ಉತ್ತರ ಎರಡು ಕೂಡ ಸರಿನೇ ಹೌದು. ಹೌದಾ? ಭಾರತದ ಮೊದಲ ಸಕ್ಕರೆ ಒಂದು ಕೈಗಾರಿಕೆ ಬಿಹಾರ್ನಲ್ಲಿ, ಇನ್ನು ಜೊತೆಗೆ ಮೊದಲ ಕೈಗಾರಿಕೆ ಯಾವುದು? ಕಾಗದದ ಕೈಗಾರಿಕೆ ಒಂದು ಪಶ್ಚಿಮ ಬಂಗಾಳದ ಸೆರಂಪುರ್ನಲ್ಲಿ ಆರಂಭಗೊಂಡಿರ್ತದೆ. ಅದೇ ರೀತಿಯಾಗಿ ಮೊಟ್ಟ ಮೊದಲ ಕೈಗಾರಿಕೆಗಳಲ್ಲಿ ನೋಡಬಹುದು ನಾವು, ಹತ್ತಿ ಕೈಗಾರಿಕೆ ಹದಿನೆಂಟುನೂರ ಹದಿನೆಂಟರಲ್ಲಿ ಕೋಲ್ಕತ್ತಾದಲ್ಲಿ ಆರಂಭವಾಗಿತ್ತು. ಸೆಣಬಿನ ಕೈಗಾರಿಕೆ ಅಂತಕ್ಕಂಥದ್ದು ಹದಿನೆಂಟುನೂರ ಐವತ್ತೈದರಲ್ಲಿ ಪಶ್ಚಿಮ ಬಂಗಾಳದ ರಿಶ್ರಾದಲ್ಲಿ ಮೊಟ್ಟ ಮೊದಲನೇದಾಗಿ ಆರಂಭವಾಗಿತ್ತು. ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಹತ್ತೊಂಬತ್ತು ನೂರ ಏಳರಲ್ಲಿ ಸ್ನೇಹಿತರೆ ಜೆಮ್ಶೆಡ್ಪುರದಲ್ಲಿ ಆರಂಭವಾಗಿತ್ತು ಅಂತಕ್ಕಂಥದ್ದು. ಇನ್ನು ಸಕ್ಕರೆ ಕೈಗಾರಿಕೆ ಹತ್ತೊಂಬತ್ತು ನೂರಲ್ಲಿ ಬಿಹಾರದಲ್ಲಿ. ಇನ್ನು ಸಿಮೆಂಟ್ ಕೈಗಾರಿಕೆ ಅಂತಕ್ಕಂಥದ್ದು ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಚೆನ್ನೈನಲ್ಲಿ ಪ್ರಪ್ರಥಮ ಬಾರಿಗೆ ಆರಂಭವಾಗಿರ್ತದೆ. ಕಾಗದ ಹದಿನೆಂಟುನೂರ ಹನ್ನೆರಡರಲ್ಲಿ ಪಶ್ಚಿಮ ಬಂಗಾಳದ ಸೆರಾಂಪುರ್ನಲ್ಲಿ. ಇನ್ನು ಬೈಸಿಕಲ್ ತಯಾರಿಕೆ ಆ ಒಂದು ಕೈಗಾರಿಕೆ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಕೋಲ್ಕತ್ತಾದಲ್ಲಿ ಆರಂಭವಾಗಿರ್ತದೆ. ಈ ಎರಡೂ ಕೂಡ ಸರಿಯಾಗಿದ್ದು ಇದಿಷ್ಟು ಮಾಹಿತಿ. ಇನ್ನು ನೆಕ್ಸ್ಟ್ ಮುಂದಿನ ನೋಡೋಣ ಸ್ನೇಹಿತರೆ, ಬೆಂಗಳೂರನ್ನು ಅಮೆರಿಕದ ಸಿಲಿಕಾನ್ ವ್ಯಾಲಿ ಅಂತ ನಾವು ಕರಿತೀವಿ. ಹಾಗಾದ್ರೆ ಮೂಲತಃ ಸಿಲಿಕಾನ್ ವ್ಯಾಲಿ ಅನ್ನುವಂಥ ಏನು ಪ್ರದೇಶ ಇದೆಯಲ್ಲ, ಇದು ಯಾವ ದೇಶದಲ್ಲಿ ಕಂಡು ಬರ್ತದೆ? Option A Russia, B America, C France, ಇನ್ನು ಡಿ ಜರ್ಮನಿ. ಸೊ ನಿಮ್ಮ ಆಯ್ಕೆ ಯಾವುದು ಸ್ನೇಹಿತರೆ? ಇಲ್ಲಿ ನಿಮ್ಮ ಉತ್ತರವನ್ನು ಗುರುತಿಸ್ರಿ. ಬೆಂಗಳೂರನ್ನ ಅಮೆರಿಕನ ಅಮೆರಿಕದ ಸಿಲಿಕಾನ್ ವ್ಯಾಲಿ ಅಂತ ಕರೆದ್ರೆ ಸಿಲಿಕಾನ್ ವ್ಯಾಲಿ ಇದರ ಮೂಲತಃ ಯಾವ ದೇಶದಲ್ಲಿ ಕಂಡುಬರ್ತದೆ? ಸೊ ಬಿ ಬಹಳಷ್ಟು ಜನ ಕೊಡ್ತಾ ಇದ್ರಿ, ಬಿ ಕರೆಕ್ಟ್ ಉತ್ತರ ಅಂತ ಹೇಳ್ತಿದ್ರಿ. ಎಸ್, ಬಿ ಅಂತ ಕರೆಕ್ಟ್ ಕೊಡ್ತಿದ್ರಿ. ಕ್ವಶನ್ನಲ್ಲೇ ನಿಮ್ಮ ಉತ್ತರ ಸಿಗುತ್ತಾ? ಅಮೆರಿಕದ ಸಿಲಿಕಾನ್ ವ್ಯಾಲಿ ಬೆಂಗಳೂರನ್ನ ಅಂತ ಕರಿತೀವಿ ಅಂದಮೇಲೆ ಯಾರೊಬ್ರು ಡಿ ಕೊಟ್ರಿ. ಸೊ ಇಲ್ಲೇ ನೀವು ಗುರುತಿಸ್ಬೋದಲ್ವಾ? ಓಕೆ, ಸೊ ಸಿಲಿಕಾನ್ ವ್ಯಾಲಿ ಎಂಬುದು ಅಮೆರಿಕದ ಕ್ಯಾಲಿಫೋರ್ನಿಯಾ ಏನಿದೆ ಅಲ್ಲ, ಆ ಕ್ಯಾಲಿಫೋರ್ನಿಯಾದ ಸಿಲಿಕಾನ್ ಕಣಿವೆಯದಾಗಿರ್ತದೆ. ಮಾಹಿತಿ ತಂತ್ರಜ್ಞಾನಕ್ಕೆ ಅದು ಹೆಚ್ಚು ಪ್ರಸಿದ್ಧಿನ ಪಡ್ಕೊಂಡಿರೋದ್ರಿಂದ ಬೆಂಗಳೂರನ್ನು ಕೂಡ ಅಮೆರಿಕದ ಸಿಲಿಕಾನ್ ವ್ಯಾಲಿ ಅಂತ ಕರಿತೀವಿ ಅಲ್ವಾ? ಇನ್ನು ಕ್ಯಾಲಿಫೋರ್ನಿಯಾ ಏನಿದೆಲ್ಲ ದ್ರಾಕ್ಷಾರಸದ ರಾಜಧಾನಿ ಅಂತ ಹೇಳ್ತಾರೆ ಸ್ನೇಹಿತರೆ. ದ್ರಾ ದ್ರಾಕ್ಷಾರಸದ ದ್ರಾಕ್ಷಾರಸದ ರಾಜಧಾನಿ, ದ್ರಾಕ್ಷಿಯನ್ನ ಹೆಚ್ಚಿಗೆ ಬೆಳೆಯಲಾಗ್ತದ. ಹಾಗಾಗಿ ದ್ರಾಕ್ಷಾರಸದ ರಾಜಧಾನಿ ಯಾವ್ದಾಗಿರ್ತದ? ಕ್ಯಾಲಿಫೋರ್ನಿಯಾ ಆಗಿರ್ತದ. ಮುಂದಿನ ಪ್ರಶ್ನೆ ನೋಡ್ರಿ, ಭಾರತದಲ್ಲಿ ಅತಿ ಹೆಚ್ಚು ಕಲ್ಲಿದ್ದಲನ್ನ ಉತ್ಪಾದನೆ ಮಾಡುವಂತಹ ರಾಜ್ಯ ಯಾವುದು? ಭಾರತದಲ್ಲಿ ಅತಿ ಹೆಚ್ಚು ಕಲ್ಲಿದ್ದಲನ್ನು ಉತ್ಪಾದಿಸುವಂತಹ ರಾಜ್ಯ ಇವುಗಳಲ್ಲಿ ಯಾವುದಾಗಿರ್ತದೆ? ಸೊ ನಿಮ್ಮ ಆಯ್ಕೆಗಳು ಜಾರ್ಖಂಡ್, ಒರಿಸ್ಸಾ, ಛತ್ತೀಸ್ಗಢ ಮತ್ತು ಮಧ್ಯಪ್ರದೇಶ. ಸೊ ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ?
ಶಿವು ಛತ್ತೀಸ್ಗಢ ಅಂತ ಕೊಡ್ತಾ ಇದ್ರಿ. ಇನ್ನುಳಿದವರು ಕಲ್ಲಿದ್ದಲನ್ನು ಉತ್ಪಾದಿಸುವಂತಹ ರಾಜ್ಯ ಅಶ್ವಿನಿ ಅವರು ಎ ಕೊಟ್ರಿ. ಓಕೆ, ಸುಹಾಸ್ ಕೂಡ ಸಿ ಕೊಟ್ರಿ. ರೋಸ್ ಅಂತ ಕೊಟ್ಟಿದ್ರಿ, ಎ ಕೊಡ್ತಿದ್ರಿ. ಎ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ ಸ್ನೇಹಿತರೆ. ಜಾರ್ಖಂಡ್ನಲ್ಲಿ ಅತಿ ಹೆಚ್ಚು ಕಲ್ಲಿದ್ದಲನ್ನು ಉತ್ಪಾದನೆ ಮಾಡಲಾಗ್ತಾ ಇದೆ. ಒಟ್ಟು ಆರು ರಾಜ್ಯಗಳು ನಮ್ಮ ಕರ್ ನಮ್ಮ ಭಾರತದಲ್ಲಿರುವಂತಹ ಒಟ್ಟು ಆರು ರಾಜ್ಯಗಳನ್ನ ಏನ್ ಮಾಡ್ತಾವೆ ಅಂತಂದ್ರೆ, ಸೊ ದೇಶದಲ್ಲಿ ಎಷ್ಟು ಉತ್ಪಾದನೆ ಆಗುತ್ತೋ ಅದರ ತೊಂಬತ್ತಾರು ಪರ್ಸೆಂಟ್ನಷ್ಟು ಇವೇ ಆರು ರಾಜ್ಯಗಳು ಉತ್ಪಾದನೆ ಮಾಡ್ತಾ ಇದ್ದಾವೆ. ಯಾವ್ಯಾವುದು? ಜಾರ್ಖಂಡು, ಒರಿಸ್ಸಾ, ಛತ್ತೀಸ್ಗಢ, ಪಶ್ಚಿಮ ಬಂಗಾಳ ಮತ್ತು ಮಧ್ಯಪ್ರದೇಶ್. ಓಕೆ, ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಇಲ್ಲಿ ಪಟ್ಟಿ ಅ ಪಟ್ಟಿ ಬ ಇದೆ. ಆ ಪಟ್ಟಿಗಳಲ್ಲಿ ಇರುವಂತಹ ಅಂಶಗಳನ್ನು ನೀವು ಹೊಂದಿಸಬೇಕು. ಪಟ್ಟಿ ಅದ್ರಲ್ಲಿ ನೋಡ್ತೀರಿ Operation Vijay, Operation Meghdoot, Operation Surya Hope, Operation Cactus ಅನ್ನುವಂಥದ್ದಿದೆ. So ಅವುಗಳು ನಡೆದಂತಹ ವರ್ಷ ಮತ್ತು ಕೊನೆಗೆ ಯಾವ ಕಾರ್ಯಾಚರಣೆ ಅನ್ನುವಂಥದ್ದನ್ನು ಅಲ್ಲಿ ನೀವು ತಿಳಿಸಬೇಕು. ಆಯ್ಕೆಗಳನ್ನು ಕೆಳಗಡೆ ಕಾಣ್ತಾ ಇದ್ದೀರಾ. ಇದರಲ್ಲಿ ಸರಿಯಾದ ಆಯ್ಕೆ ಯಾವುದು? ಸರಿಯಾದ ಆಯ್ಕೆ ಏನಾಗಿರ್ತದೆ ಸ್ನೇಹಿತರಲ್ಲಿ? ಸರಿಯಾದ ಉತ್ತರ ಸರಿಯಾದ ಉತ್ತರ ಏನಾಗಿರ್ತದೆ? ಎ ಅಂತಕ್ಕಂಥದ್ದು ಸ್ನೇಹಿತರೆ. A is the correct answer. ಇಲ್ಲಿ ಯಾವುದು? ಆಪ್ಷನ್ ಎ ಆಗಿತ್ತು. ಆಪರೇಷನ್ ವಿಜಯ್ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ, ಆಪರೇಷನ್ ಮೇಘದೂತ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ, ಆಮೇಲೆ ಆಪರೇಷನ್ ಸೂರ್ಯ ಹೋಪ್ ಅಂತಕ್ಕಂಥದ್ದು ಎರಡ್ ಸಾವಿರದ ಹದಿಮೂರು, ಆಪರೇಷನ್ ಕ್ಯಾಕ್ಟಸ್ ಮಾಲ್ಡೀವ್ಸ್ ಮೇಲಿನ ಕಾರ್ಯಾಚರಣೆ, ಎಲ್ಲವೂ ಕೂಡ ಸರಿನೇ ಇತ್ತಿಲ್ಲಿ. ಓಕೆ, ಸೊ ಏನು ಆಪರೇಷನ್ ವಿಜಯ್ ಏನಿದೆಲ್ಲ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಪೋರ್ಚುಗೀಸರಿಂದ ಗೋವಾವನ್ನ ಬಿಡುಗಡೆ ಮಾಡೋದಕ್ಕೋಸ್ಕರ ನಡೆದಂತಹ ಕಾರ್ಯಾಚರಣೆ ಆಪರೇಷನ್ ವಿಜಯ್ ಅಂತಕ್ಕಂಥದ್ದು ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ. ಭಾರತಕ್ಕೆ ಮೊಟ್ಟ ಮೊದಲು ಭೇಟಿ ಕೊಟ್ಟಂತಹ ಯುರೋಪಿಯನ್ರು ಮತ್ತು ಕೊನೆಗೆ ಭಾರತವನ್ನು ಬಿಟ್ಟು ಹೋದಂತಹ ಯುರೋಪಿಯನ್ರು ಪೋರ್ಚುಗೀಸರೇ ಆಗಿರ್ತಾರೆ. ಆಪರೇಷನ್ ಮೇಘದೂತ ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸಿಯಾಚಿನ್ ಗ್ಲೇಸಿಯರ್ ಏನಿದೆಯಲ್ಲ ಆ ಗ್ಲೇಸಿಯರ್ನ ಒಂದು ಕಾರ್ಯಾಚರಣೆ ಮೂಲಕ ಪಾಕ್ ವಿರುದ್ಧ ನಡೆದಂಥದ್ದು. ಇನ್ನು ಸಿಯಾಚಿನ್ ಅಂತಕ್ಕಂಥದ್ದು ಜಗತ್ತಿನ ಅತ್ಯಂತ ಎತ್ತರವಾದ ಯುದ್ಧ ಭೂಮಿ ಅಂತ ಹೇಳ್ತೀವಿ. ಇನ್ನು ಮುಂದಿನ ಸ್ನೇಹಿತರೆ ಆಪರೇಷನ್ ಕ್ಯಾಕ್ಟಸ್ ಅಂತಕ್ಕಂಥದ್ದು ಮಾಲ್ಡೀವ್ಸ್ನಲ್ಲಿ ಪ್ರಕೃತಿ ವಿಕೋಪದ ಪರಿಹಾರಕ್ಕೋಸ್ಕರ ನಡೆದಂತಹ ಕಾರ್ಯಾಚರಣೆ ಮಾಲ್ಡೀವ್ಸ್ನಲ್ಲಿ, ಯಾವುದು? Operation Cactus. ಇನ್ನು ಆಪರೇಷನ್ ಸೂರ್ಯ ಹೋಪ್ ಅಂತಕ್ಕಂಥದ್ದು ಏನಿದೆಯಲ್ಲ ಈ ಒಂದು ಕಾರ್ಯಾಚರಣೆಯನ್ನ ಎರಡ್ ಸಾವಿರದ ಹದಿಮೂರರ ಜೂನ್ನಲ್ಲಿ ನಡೆಸಲಾಯಿತು. ಉತ್ತರಾಖಂಡದ ಮಂದಾಕಿನಿ ನದಿ ಏನಿತ್ತಲ್ಲ ಆ ನದಿ ಒಂದು ಪ್ರವಾಹದಲ್ಲಿ ನೆರೆ ಸಂತ್ರಸ್ತರನ್ನ ಕಾಪಾಡೋದಕ್ಕೋಸ್ಕರ ನಡೆದಂತಹ ಒಂದು ಕಾರ್ಯಾಚರಣೆ ಆಪರೇಷನ್ ಸೂರ್ಯ ಹೋಪ್ ಆಗಿತ್ತು. ಓಕೆ, ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ ಬನ್ನಿ ಸ್ನೇಹಿತರೆ. ಸೊ ಈಗ ತಾನೇ ನಾವು ಜಸ್ಟ್ ಅದ್ರ ಬಗ್ಗೆ ಒಂದು ಆಪರೇಷನ್ ಸೂರ್ಯ ಹೋಪ್ ಬಗ್ಗೆ ನೋಡಿದ್ವಿ. ಈ ಕಾರ್ಯಾಚರಣೆಯನ್ನ ಡ್ಯಾಶ್ನಲ್ಲಿ ನಡೆಸಲಾಯಿತು ಅಂದ್ರೆ ಯಾವ ವರ್ಷದಲ್ಲಿ? ಉತ್ತರಾಖಂಡದ ಮಂದಾಕಿನಿ ನದಿಯಿಂದ ಉಂಟಾಗಿರುವಂತಹ ಪ್ರವಾಹದಲ್ಲಿ ನೆರೆ ಸಂತ್ರಸ್ತರ ಪರಿಹಾರದ ಪರಿಹಾರ ಮಾಡೋಕ್ಕೋಸ್ಕರ ಅಲ್ಲಿ ಭಾಗವಹಿಸಿದಂತಹ ಒಂದು ಕಾರ್ಯಾಚರಣೆ ಆಪರೇಷನ್ ಸೂರ್ಯ ಹೋಪ್. ಹಾಗಾದ್ರೆ ನಡೆದಂಥದ್ದು ಯಾವ ವರ್ಷ ಸ್ನೇಹಿತರೆ?
ಆಯ್ಕೆಗಳನ್ನು ಕೆಳಗಡೆ ಕಾಣ್ತಾ ಇದ್ದೀರಾ. ಸೊ ಇಲ್ಲಿ ಸರಿಯಾದ ಆಯ್ಕೆ ಯಾವುದು? ನಿಮ್ಮ ಉತ್ತರ ಏನಿಲ್ಲಿ? ಎಸ್, ನಮಸ್ಕಾರ ಲಿಂಗಮ್ಮ ಅವರೇ, welcome to the class. So Ashwini ಅವರು ಬಿ ಕೊಟ್ರಿ, ಇನ್ನು ಆಯುಷ್ ಅವರು ಎಲ್ಲರೂ ಆಲ್ಮೋಸ್ಟ್ ಬಿ ಕೊಡ್ತಿದ್ರಿ, ಲಲಿತಾ ಅವರು, ಪದ್ಮಾವತಿ ಅವರು, ಸುಹಾಸ್ ಅವರು. ಸೊ ಬಿ ಎರಡ್ ಸಾವಿರದ ಹದಿಮೂರು, ಹೌದಾ, ಹದಿಮೂರರ ಜೂನ್ನಲ್ಲಿ ನಡೆದಿರುವಂತಹ ಕಾರ್ಯಾಚರಣೆ ಆಗಿತ್ತು ಎಂತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಬನ್ನಿ ಸ್ನೇಹಿತರೆ. ಜನವರಿ ಹದಿನೈದನ್ನ ಈ ಕೆಳಗಿನ ಯಾವ ದಿನವನ್ನಾಗಿ ನಾವು ಆಚರಣೆ ಮಾಡ್ತೀವಿ? ಜನವರಿ ಹದಿನೈದು. ನಿಮ್ಮ ಆಯ್ಕೆಗಳು ಭೂಸೇನಾ ದಿನ, ನೌಕಾ ದಿನ, ವಾಯುಪಡೆ ದಿನ, ರಾಷ್ಟ್ರೀಯ ರಕ್ಷಣಾ ದಿನ. ಹಾಗಾದರೆ ಸರಿಯಾದ ಆಯ್ಕೆ ಯಾವುದು? ಜನವರಿ ಹದಿನೈದನ್ನ ಏನಂತ ನಾವು ಆಚರಣೆ ಮಾಡ್ತೀವಿ? ಎಸ್, ರೋಜ್ಗೌಡ ಅವರು ಏನಂತ ಕೊಡ್ತಿದ್ರಿ? ಇನ್ನುಳಿದವರು ಸ್ನೇಹಿತರೆ, ಜನವರಿ ಹದಿನೈದು ಯಾವ ದಿನ? ಎಸ್, ಜನವರಿ ಹದಿನೈದು ಭೂಸೇನಾ ದಿನವನ್ನಾಗಿ ನಾವು ಆಚರಣೆ ಮಾಡ್ತೇವೆ ಅಂತಕ್ಕಂಥದ್ದು. ಡಿಸೆಂಬರ್ ನಾಲ್ಕರಂದು ನಾವೇನ್ ಮಾಡ್ತೀವಿ? ನೌಕಾ ದಿನ ಆಚರಣೆ ಮಾಡ್ತೀವಿ. ಡಿಸೆಂಬರ್ ನಾಲ್ಕು ನೌಕಾ ದಿನವಾಗಿದ್ರೆ ವಾಯುಪಡೆ ದಿನವನ್ನ ಅಕ್ಟೋಬರ್ ಎಂಟರಂದು ಆಚರಣೆ ಮಾಡ್ತೀವಿ, ಹೌದಾ? ಇನ್ನು service before self, service before self ಅಂತಕ್ಕಂಥದ್ದು ಈ ಕೆಳಗಿನ ಯಾವುದರ ಧ್ಯೇಯವಾಕ್ಯ? ಸರ್ವಿಸ್ ಬಿಫೋರ್ ಸೆಲ್ಫ್ ಏನಿದೆಯಲ್ಲ, ಇವುಗಳಲ್ಲಿ ಯಾವುದರ ಧ್ಯೇಯವಾಕ್ಯ ಸ್ನೇಹಿತರೆ? Service before self, service before self ಯಾವುದರ ಧ್ಯೇಯವಾಕ್ಯ ಸ್ನೇಹಿತರೆ ಇದು? ಸರ್ವಿಸ್ ಬಿಫೋರ್ ಸೆಲ್ಫ್ ನಿಮ್ಮ ಉತ್ತರ ನೀಡಬಹುದು. ಸರ್ವಿಸ್ ಬಿಫೋರ್ ಸೆಲ್ಫ್ ಈ ಕೆಳಗಿನ ಯಾವುದರ ಧ್ಯೇಯವಾಕ್ಯ? ಯಾವುದ್ರದಂದ್ರೆ ಭೂಸೇನಾ ದಿನದ ಧ್ಯೇಯವಾಕ್ಯವಾಗಿರ್ತದೆ. ಓಕೆನಾ, ನೆನ್ಪಿಟ್ಕೊಡ್ರಿ, ಸರ್ವಿಸ್ ಬಿಫೋರ್ ಸೆಲ್ಫ್. ಇನ್ನ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ರಿ. ವಿಶ್ವವಿಖ್ಯಾತ ಗಿರಿಧಾಮಗಳಾದಂತಹ ಶಿಮ್ಲಾ, ಡಾರ್ಜಿಲಿಂಗ್, ನೈನಿತಾಲ್, ಮಸೂರಿ ಹಿಮಾಲಯದ ಯಾವ ಭಾಗದಲ್ಲಿವೆ? ವಿಶ್ವವಿಖ್ಯಾತ ಗಿರಿಧಾಮಗಳಾದಂತಹ ಶಿಮ್ಲಾ, ಡಾರ್ಜಿಲಿಂಗ್, ನೈನಿತಾಲ್, ಮಸೂರಿ ಹಿಮಾಲಯದ ಯಾವ ಭಾಗದಲ್ಲಿ ಕಂಡು ಬರ್ತವೆ ಅಂತಕ್ಕಂಥದ್ದು. ಸೊ ನಿಮ್ಮ ಆಯ್ಕೆಗಳು ಮಹಾ ಹಿಮಾಲಯ, ಬಿ ಕೆಳ ಹಿಮಾಲಯ, ಸಿ ಹೊರ ಹಿಮಾಲಯ, ಇನ್ನು ಡಿ ಮೇಲಿನ ಎಲ್ಲವೂ ಅಂತಕ್ಕಂಥದ್ದಿದೆ. ಸೊ ನಿಮ್ಮ ಆಯ್ಕೆ ಯಾವುದು ಸ್ನೇಹಿತರೆ? ಶಿಮ್ಲಾ, ಡಾರ್ಜಿಲಿಂಗ್, ನೈನಿತಾಲ್, ಮಸೂರಿ ಪ್ರಮುಖ ಒಂದು ಗಿರಿಧಾಮಗಳಾಗಿರ್ತವೆ. ಸೊ ಎಲ್ಲಿ ಕಂಡು ಬರ್ತಾವೆ, ಯಾವ ಭಾಗದಲ್ಲಿ, ಹಿಮಾಲಯ ಪರ್ವತದ ಯಾವ ಭಾಗದಲ್ಲಿ ಕಂಡು ಬರ್ತಾವೆ ಅನ್ನುವಂಥದ್ದು ಪ್ರಶ್ನೆ ಆಗಿತ್ತು. ಸೊ ಎ ಕೊಡ್ತಾ ಇದ್ದೀರಾ, ಡಿ ಕೂಡ ಕೊಡ್ತಾ ಇದ್ದೀರಾ, ಕೆಲವರು ಸಿ ಕೂಡ ಕೊಡ್ತಿದ್ರಿ. ಹಿಮಾಲಯ ಪರ್ವತ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ ಹೊಂದುವುದರ ಜೊತೆಗೆ ಜಗತ್ತಿನ ಅತ್ಯಂತ ಎತ್ತರದ ಪರ್ವತವಾಗಿರ್ತದೆ ಎನ್ನುವಂಥದ್ದನ್ನು ಕಾಣ್ತೀವಿ. ಸೊ ಬಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ ಸ್ನೇಹಿತರೆ. ಕೆಳ ಹಿಮಾಲಯದಲ್ಲಿ ಈ ಒಂದು ಡಾರ್ಜಿಲಿಂಗ್, ಶಿಮ್ಲಾ, ನೈನಿತಾಲ್, ಮಸೂರಿ ಗಿರಿಧಾಮಗಳನ್ನು ಕಾಣ್ತೀವಿ, ಕೆಳ ಹಿಮಾಲಯ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ ಸ್ನೇಹಿತರೆ.
ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಹಾಗೂ ಲಕ್ಷದ್ವೀಪಗಳ ರಾಜಧಾನಿಗಳು ಅನುಕ್ರಮವಾಗಿ ಡ್ಯಾಶ್. ಅಂಡಮಾನ್ ಮತ್ತು ನಿಕೋಬಾರ್ ಮತ್ತು ಲಕ್ಷದ್ವೀಪ ಇವುಗಳ ಒಂದು ರಾಜಧಾನಿ ಅನುಕ್ರಮವಾಗಿ ಏನಾಗಿರ್ತದೆ? ಕೆಳಗಡೆ ಕೊಟ್ಟಂತ ಆಯ್ಕೆಗಳಲ್ಲಿ ಸರಿಯಾಗಿ ಗುರುತಿಸಬಹುದು. ಯಾವುದು ಸರಿಯಾದ ಆಯ್ಕೆ? ಕರವತ್ತಿ, ಕವರತ್ತಿ. ಎಸ್, ಸರಿಯಾದ ಆಯ್ಕೆ ಯಾವುದು ಸ್ನೇಹಿತರೆ ಇಲ್ಲಿ? ಓಕೆ, ಅಶ್ವಿನಿ ಅವರು ಸಿ ಕೊಟ್ರಿ, ಆರ್ನವ್ ಅವರು ಡಿ ಕೊಡ್ತಿದ್ರಿ. ಸಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ. ಅಂಡಮಾನ್ದು ಹ್ಞೂ ರಾಜಧಾನಿ ಪೋರ್ಟ್ ಬ್ಲೇರ್ ಆಗಿದ್ರೆ ಕರವತ್ತಿ ಅಂತಕ್ಕಂಥದ್ದು ಲಕ್ಷದ್ವೀಪದಾಗಿರ್ತದೆ. ಸೊ ಹಾಗಾಗಿ ಸಿ ಸರಿಯಾದ ಉತ್ತರವಾಗಿತ್ತು. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, National Chemical Laboratory N C L ಅಂತ ಅದನ್ನು ಶಾರ್ಟ್ ಫಾರ್ಮ್ ಅಲ್ಲಿ ಕರಿತೀವಿ. ನ್ಯಾಷನಲ್ ಕೆಮಿಕಲ್ ಲ್ಯಾಬ್ರೋಟರಿ ಇದರ ಒಂದು ಕೇಂದ್ರ ಕಚೇರಿ ಎಲ್ಲಿ ಕಂಡು ಬರ್ತದೆ? ನ್ಯಾಷನಲ್ ಕೆಮಿಕಲ್ ಲ್ಯಾಬ್ರೋಟರಿ ಲ್ಯಾಬೋರೇಟರಿ ಅಂತ ಕರಿತೀವಿ. ಓಕೆ, ಸೊ ಪೂನಾ, ಕೋಲ್ಕತ್ತಾ, ಮೈಸೂರು ಮತ್ತು ಗೋವಾ ಅಂತಿದೆ. ನಿಮ್ಮ ಆಯ್ಕೆ ಯಾವುದು? ನ್ಯಾಷನಲ್ ಕೆಮಿಕಲ್ ಲ್ಯಾಬೋರೇಟರಿ. ಸೊ ಇದರ ಒಂದು ಕೇಂದ್ರ ಕಚೇರಿ ಕಂಡುಬರುವಂತಹ ಸ್ಥಳ ಯಾವುದು? ಏನಂತ ಕೊಡ್ತಾ ಇದ್ರಿ ಪೂನಾ ಅಂತೇಳಿ. ಇನ್ನು ಉಳಿದವರು ಕೂಡ ನಿಮ್ಮ ಉತ್ತರವನ್ನು ತಿಳಿಸ್ಬೋದು. ಕೆಲವರು ಎ, ಕೆಲವರು ಬಿ ಕೊಡ್ತಾ ಇದ್ರಿ, ಬಟ್ ಸರಿಯಾದ ಉತ್ತರ ಅದು ಪೂನಾನೇ ಆಗಿರ್ತದೆ. ಮಹಾರಾಷ್ಟ್ರದ ಪೂನಾದಲ್ಲಿ ನಾವು ಇದರ ಒಂದು ಕೇಂದ್ರ ಕಚೇರಿಯನ್ನು ಕಾಣ್ತೀವಿ. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಇದನ್ನ ಸ್ಥಾಪನೆ ಮಾಡಿರ್ತಾರೆ ಸ್ನೇಹಿತರೆ. ಮುಖ್ಯವಾಗಿ ರಸಾಯನ ವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಸಂಶೋಧನೆಯನ್ನ ಈ ಒಂದು ಎನ್ ಸಿ ಎಲ್ ಅಲ್ಲಿ ಕಾಣ್ತೀವಿ, ನ್ಯಾಷನಲ್ ಕೆಮಿಕಲ್ ಲ್ಯಾಬೊರೇಟರಿ ಅಂತಕ್ಕಂಥದ್ದು. ಓಕೆ, ಎ ಸರಿಯಾದ ಆಯ್ಕೆ ಆಗಿತ್ತು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಗಮನಿಸ್ರಿ. National geo geophysical research institute, National Geophysical Research Institute ಎನ್ನುವಂಥದ್ದು ಎನ್ ಜಿ ಆರ್ ಐ ಅಂತ ಹೇಳ್ತಾರೆ. ಎನ್ ಜಿ ಆರ್ ಐ ಇದರ ಪ್ರಮುಖ ಕೇಂದ್ರ ಕಚೇರಿ ಎಲ್ಲಿ ಕಂಡು ಬರ್ತದ? ಇದರ ಒಂದು ಕೇಂದ್ರ ಕಚೇರಿ ಎಲ್ಲಿ ಕಂಡು ಬರ್ತದ? ನವದೆಹಲಿ, ಬೆಂಗಳೂರು, ಉತ್ತರ ಪ್ರದೇಶ, ಹೈದರಾಬಾದ್. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? National Geophysical Research Institute N G R I ಅಂತಕ್ಕಂಥದ್ದು. ಸ್ನೇಹಿತರಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಹೈದರಾಬಾದ್ನಲ್ಲಿ ಕಂಡುಬರ್ತದೆ. ಹೈದರಾಬಾದ್ ಅಂತಕ್ಕಂಥದ್ದು ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಈ ಎನ್ ಜಿ ಆರ್ I ಅನ್ನ ಸ್ಥಾಪನೆ ಮಾಡಿರ್ತಾರೆ. ಭೂವೈಜ್ಞಾನಿಕ ಸಂಶೋಧನಾ ಸಂಸ್ಥೆ ಇದಾಗಿರ್ತದೆ. ಭೂವೈಜ್ಞಾನಿಕ ಸಂಶೋಧನಾ ಸಂಸ್ಥೆ ಅಂತ ಇದನ್ನು ಹೇಳ್ತೀವಿ, ಅಥವಾ ನ್ಯಾಷನಲ್ ಜಿಯೋಫಿಸಿಕಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ಕರಿತೀವಿ, ಶಾರ್ಟ್ ಆಗಿ ಎನ್ ಜಿ ಆರ್ ಐ ಅಂತ ಕರಿತೀವಿ. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆಗೆ ಹೋಗೋಣ. ಇನ್ನೂ ನಾಲ್ಕು ಪ್ರಶ್ನೆಗಳಿದ್ದಾವೆ. ಅದಕ್ಕಿಂತ ಮುಂಚೆ ಚಿಕ್ಕ ಮಾಹಿತಿ. ಸರ್ ಏನಪ್ಪ ಬರೀ ಮಾಹಿತಿ ಕೊಡ್ತಿರ್ತೀರಿ, ನಾವಂತರೂ ಜಾಯ್ನ್ ಆಗಲ್ಲ ಅಥವಾ ಅಂತ ಏನಂತೀರೋ ಗೊತ್ತಿಲ್ಲ. ಫೈವ್ ಥರ್ಟಿಗೆ ನಾಳೆ ಸ್ಪೆಷಲ್ ಕ್ಲಾಸ್ ಇದೆ, ಏಳು ಗಂಟೆಗೆ ಪ್ಲಸ್ ಕ್ಲಾಸ್ ಕೂಡ ಇರುವಂಥದ್ದು. ಸೊ ಯಾರು ನೀವು ಜಾಯ್ನ್ ಆಗ್ರಿ ಅಥವಾ ಜಾಯ್ನ್ ಆಗದೇ ಇದ್ರೆ ಇನ್ನೂ ಉಳಿದಂಥವ್ರು ಯಾರು ಜಾಯ್ನ್ ಆಗ್ತಾರೆ ಅವ್ರಿಗಾದ್ರೂ ಸ್ವಲ್ಪ ತಿಳಿಸ್ರಿ, ಅವ್ರಿಗೂ ಮಾಹಿತಿ ತಿಳಿಲಿ. ಸೊ ನಿಮಗೆ ನೀಡ್ ಇಲ್ಲದೆ ಇದ್ದರೆ ಕೆಲವ್ರು ನೀಡ್ ಇರ್ತದೆ. ಸೊ ಇಲ್ಲಿ ಇಲ್ಲಿ ರೆಫರಲ್ ಇರುವಂಥದ್ದು ಒನ್ ಇಯರ್ ಟೂ ಇಯರ್ಸ್ ತೆಗೆದುಕೊಂಡ್ರೆ ಸ್ವಲ್ಪ ಅಮೌಂಟ್ ನಿಮ್ಗೆ ಕಡಿಮೆ ಅನಿಸ್ತದೆ ಅನ್ನುವಂಥದ್ದು. ಇನ್ನು ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತೀರಾ, ಈ ಥರ ಪೇಜ್ ಓಪನ್ ಆಗತ್ತಾ. ಆರ್ ಸಿ ಸಿ ಟೆನ್ ಎನ್ನುವಂಥ ರೆಫರಲ್ ಕೋಡನ್ನು ಹಾಕೊಂಡು ಅಪ್ಲೈ ಕೊಡಬೇಕು. ಓಕೆ, ಇಲ್ಲಿ ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತಾ, ನಂತರ ಪ್ರೊಸೀಡ್ ಟು ಪೇ ಕೊಡ್ತೀರಾ. ಸೊ ಅಮೌಂಟ್ ಕಾಣಿಸುತ್ತಾ, ರಿಡೀಮ್ ಅಂತ ಓದ್ಕೊಡ್ರಿ. ಸಪೋಸ್ ನೀವು ಏನಪ್ಪ ಅಂದ್ರೆ ಸ್ಪೆಷಲ್ ಕ್ಲಾಸ್ಗಳನ್ನು ಯೂಸ್ ಮಾಡ್ತಿದ್ರಿ, ಕ್ರೆಡಿಟ್ ಪಾಯಿಂಟ್ ಸಿಗುತ್ತೆ. ಇ ಎಮ್ ಐ ಬೇಕಾದ್ರೆ ಇದನ್ನು ಚೂಸ್ ಮಾಡಿರಿ. ಇಲ್ಲಿ H D F C debit card, Bajaj Finserv ಉಳಿದಂಥ ಕ್ರೆಡಿಟ್ ಕಾರ್ಡ್ಗಳಲ್ಲಿ ಯಾವ್ದಾದ್ರು ಒಂದನ್ನು ಯೂಸ್ ಮಾಡಿ ನೀವು ಜಾಯ್ನ್ ಆಗಬಹುದು. ಇಲ್ಲ ಅಂದರೆ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿ ಫುಲ್ ಪೇಮೆಂಟ್ ಮಾಡಿ ಜಾಯ್ನ್ ಆಗ್ಬೋದು. Seven zero one nine eight two zero eight seven zero ಇದು ನನ್ನ ನಂಬರ್, ವಾಟ್ಸಪ್ ನಂಬರ್ ಆಗಿರ್ತದೆ. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆಗೆ ಬನ್ನಿರಿ. Wonder of Asia, wonder of Asia ಅಂತಕ್ಕಂಥದ್ದು ಈ ಕೆಳಗಿನ ಯಾವ ದೇಶದ ಪ್ರವಾಸೋದ್ಯಮದ ಘೋಷವಾಕ್ಯ ಸ್ನೇಹಿತರೆ? Wonder of Asia Bangladesh, Malaysia, Sri Lanka ಮತ್ತು ಮೆಕ್ಸಿಕೋ. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಸರಿ ಉತ್ತರ ಯಾವುದು? ವಂಡರ್ ಆಫ್ ಏಷ್ಯಾ ಈ ಕೆಳಗಿನ ಯಾವ ದೇಶದ ಘೋಷವಾಕ್ಯ? ಬಾಂಗ್ಲಾದೇಶ್, ಮಲೇಷಿಯಾ, ಶ್ರೀಲಂಕಾ, ಮೆಕ್ಸಿಕೋ. ನಿಮ್ಮ ಉತ್ತರ ಯಾವುದು? ಕೆಲವರು ಬಿ, ಕೆಲವರು ಸಿ ಕೊಡ್ತಾ ಇದ್ರಿ. ಶ್ರೀಲಂಕಾ ದೇಶದ ಒಂದು ಪ್ರವಾಸೋದ್ಯಮದ ಘೋಷವಾಕ್ಯ ಸ್ನೇಹಿತರೆ. ಬಾಂಗ್ಲಾದೇಶದ ಬ್ಯೂಟಿಫುಲ್ ಬಾಂಗ್ಲಾದೇಶ್ ಅನ್ನುವಂಥದ್ದು. ಟ್ರೂಲಿ ಏಷ್ಯಾ, ಟ್ರೂಲಿ ಏಷ್ಯಾ ಅಂತಕ್ಕಂಥದ್ದು Malaysia. Okay, wonder of Asia Sri Lanka, truly Asia ಮಲೇಷಿಯಾದು. Live it to believe it, live it to believe it ಅಂತಕ್ಕಂಥದ್ದು ಮೆಕ್ಸಿಕೋ ದೇಶದಾಗಿರ್ತದೆ. ನಂತರದ ಪ್ರಶ್ನೆ ನೋಡಿ ಸ್ನೇಹಿತರೆ, India begins here, India begins here, Bharat ಆರಂಭವಾಗುವುದು ಇಲ್ಲಿಂದ ಅನ್ನುವಂಥ ಲೆಕ್ಕದಲ್ಲಿ. ಸೊ ಇದು ಈ ಕೆಳಗಿನ ಯಾವ ರಾಜ್ಯದ ಪ್ರವಾಸೋದ್ಯಮದ ಘೋಷವಾಕ್ಯ? India begins here. ನಿಮ್ಮ ಆಯ್ಕೆಗಳು ಆಂಧ್ರ ಪ್ರದೇಶ್, ಬಿಹಾರ್, ಪಂಜಾಬ್ ಮತ್ತು ತ್ರಿಪುರಾ. ಸೊ ಸರಿಯಾದ ಆಯ್ಕೆ ಯಾವುದು? ಇಂಡಿಯಾ ಬಿಗಿನ್ಸ್ here ಅಂತಕ್ಕಂಥದ್ದು. ಎಸ್, ಸಿ ಅಂತ ಕೊಡ್ತಾ ಇದ್ರಿ ಕೆಲವರು. ಎಸ್, ಸಿ ನಾ ಅಂತ ಅಶ್ವಿನಿ ಅವ್ರು ಕೇಳ್ತಿದ್ರಿ, ಸುಭಾಷ್ ಅವರು ಸಿ ಕೊಟ್ಟರು, ಅದು ಸಿ ನಾ ಅಂತ ಇವ್ರು ಕೇಳ್ತಿದ್ರಿ, ವಿಜಯ್ ಅವರು ಕೂಡ ಸಿ ಕೊಡ್ತಿದ್ರಿ. ಪಂಜಾಬ್ ಅಂತ ಆಗಿದ್ರೆ ನಿಮ್ಮ ಉತ್ತರ ಕರೆಕ್ಟೇ. Okay, Punjab is the right answer. ಕೆಲವರು ಡಿ ಅಂತಿದ್ರಿ, ಡಿ ಅಲ್ಲ, ಇಂಡಿಯಾ ಬಿಗಿನ್ಸ್ here ಅನ್ನುವಂಥದ್ದು ಪಂಜಾಬ್ದ ಒಂದು ಘೋಷವಾಕ್ಯವಾಗಿರ್ತದೆ. ಯಾವುದ್ರದ್ದು? ಪ್ರವಾಸೋದ್ಯಮದು. ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಸರಿಯಾದದನ್ನ ಗುರುತಿಸಬೇಕು. ಹೇಳಿಕೆ ಒಂದು ಸ್ನೇಹಿತರೆ, ಪೆಸಿಫಿಕ್ ಸಾಗರವು ಭೂಮಿಯ ಅತ್ಯಂತ ದೊಡ್ಡ ಸಾಗರವಾಗಿದೆ. ಎರಡು, ಪೆಸಿಫಿಕ್ ಸಾಗರವನ್ನು ಶಾಂತ ಸಾಗರ ಎಂದು ಕರೆಯುತ್ತಾರೆ. ಮೂರು, ಪೆಸಿಫಿಕ್ ಸಾಗರಕ್ಕೆ ಹೆಸರಿಟ್ಟವನು ಫರ್ಡಿನ್ಯಾಂಡ್ ಮೆಗಲನ್. ಹಾಗಾದರೆ ಈ ಮೂರು ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆ ಅಥವಾ ಹೇಳಿಕೆಗಳು ಯಾವುವು? ಸರಿಯಾದ ಹೇಳಿಕೆ ಅಥವಾ ಹೇಳಿಕೆಗಳು ಯಾವುವು? ಸ್ವಲ್ಪ ಡಿಸ್ಟರ್ಬೆನ್ಸ್ ಇರಬೇಕು ಲಿಂಗಮ್ಮವ್ರು ಹೇಳ್ತಿದ್ರಿ, ಹೊರಗಡೆ ಹುಡುಗರು ಆಟ ಆಡ್ತಿರುವಂತಹ sound, sorry for that disturbance. Okay, so D ಸಾಮಾನ್ಯವಾಗಿ ಎಲ್ಲರೂ ಡಿ ಅಂತ ಕೊಡ್ತಿದ್ರಿ, ಕೆಲವರು ಮಾತ್ರ ಸಿ ಅಂತ ಕೊಟ್ರಿ, ಬಟ್ ಡಿ ಸರಿಯಾದ ಉತ್ತರನೇ, ಮೂರು ಕೂಡ ಸರಿಯಲ್ಲಿ. ಭೂಮಿಯ ಮೇಲಿನ ಜಲರಾಶಿಯ ಶೇಕಡ ನಲವತ್ತಾರರಷ್ಟು ನೀರನ್ನು ಹೊಂದಿರುವಂಥದ್ದು ಪೆಸಿಫಿಕ್ ಓಷನ್, ಶಾಂತ ಮಹಾಸಾಗರ ಅಂತ ಕೂಡ ಅದನ್ನು ನಾವು ಕರಿತೀವಿ. ಈ ಸಾಗರ ಉತ್ತರ ಆರ್ಟಿಕ್ ಮತ್ತು ದಕ್ಷಿಣದ ಹಿಂದೂ ಮಹಾಸಾಗರದ ಮಧ್ಯದಲ್ಲಿ ಹರಡಿಕೊಂಡಿದೆ. ಸೊ ಡಿ ಸರಿಯಾದ ಉತ್ತರವಾಗಿತ್ತು. ಇನ್ನು ನೆಕ್ಸ್ಟ್ ಕೊನೆ ಪ್ರಶ್ನೆ ನೋಡಿ ಸ್ನೇಹಿತರೆ, ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆಯ ಕೇಂದ್ರ ಕಚೇರಿ ಎಲ್ಲಿ ಕಂಡು ಬರ್ತದೆ? ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆಯ ಕೇಂದ್ರ ಕಚೇರಿ ಎಲ್ಲಿ ಕಂಡು ಬರ್ತದೆ? ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಅಂತ ನಾವು ಕರಿತೀವಿ. Option A New York, B ಸ್ವಿಟ್ಜರ್ಲ್ಯಾಂಡಿನ Geneva, C France, ಇನ್ನು ಡಿ ನೆದರ್ಲ್ಯಾಂಡ್ನ ಹೆಗ್. ಸೊ ಇದರ ಒಂದು ಕೇಂದ್ರ ಕಚೇರಿ ಕಂಡು ಬರುವಂಥದ್ದು ಎಲ್ಲಿ ಸ್ನೇಹಿತರೆ? ನೆದರ್ಲ್ಯಾಂಡ್ನ ಹೆಗ್ ಅಂತ ಯಾರು ಕೂಡ ಕೊಡಲಿಲ್ಲ, ಪರವಾಗಿಲ್ಲ. ಸೊ ಇಲ್ಲಿ ನೆದರ್ಲ್ಯಾಂಡ್ನ ಹೆಗ್ನಲ್ಲಿ ಕಂಡು ಬರುವಂಥದ್ದು ಏನು ಸ್ನೇಹಿತರೆ? ಯಾವುದು? ಅಂತಾರಾಷ್ಟ್ರೀಯ ನ್ಯಾಯಾಲಯ ಕಂಡು ಬರ್ತದೆ. ಅಂತಾರಾಷ್ಟ್ರೀಯ ನ್ಯಾಯಾಲಯ ಯಾವುದು? ಅಂತಾರಾಷ್ಟ್ರೀಯ ನ್ಯಾಯಾಲಯ ಕಂಡು ಬರುವಂಥದ್ದು ಅಂತಾರಾಷ್ಟ್ರೀಯ. ಓಕೆ, ಹಾಗಾದ್ರೆ ಸ್ವಿಟ್ಜರ್ಲ್ಯಾಂಡಿನ ಜಿನೀವಾ ಅಂತ ನೀವೆಲ್ಲರೂ ಏನು ಕೊಡ್ತಿದ್ರಿ? ನಿಮ್ಮ ಉತ್ತರ correct. So B is the correct answer. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಅಥವಾ ಅಂತಾರಾಷ್ಟ್ರೀಯ ಕಾರ್ಮಿಕರ ಸಂಘಟನೆಯನ್ನ ಏನಪ್ಪ ಅಂದ್ರೆ ಸ್ಥಾಪನೆ ಮಾಡಲಾಗಿತ್ತು. ಇದಕ್ಕೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ನೊಬೆಲ್ ಪೀಸ್ ಪ್ರೈಸ್ ಅನ್ನು ಕೂಡ ಕೊಡಲಾಗಿದೆ, ನೊಬೆಲ್ ಶಾಂತಿ ಪ್ರಶಸ್ತಿ ಇದಕ್ಕೆ ಕೊಡಲಾಗಿರುವಂಥದ್ದು. ಓಕೆ, ಸೊ ಇದಿಷ್ಟು ಸ್ನೇಹಿತರೆ ಇವತ್ತಿನ ತರಗತಿ. ಅನ್ ಅಕಾಡೆಮಿಯಲ್ಲಿ ಫ್ರೀ ಕ್ಲಾಸಸ್ಗಳನ್ನಾಗಿರಬಹುದು ಅಥವಾ ಹೊಸದಾಗಿ ಸಬ್ಸ್ಕ್ರಿಪ್ಷನ್ ಪಡೆಯುವಾಗ ಆಗಿರಬಹುದು, R C C ten referral ಕೋಡನ್ನು ಯೂಸ್ ಮಾಡ್ಕೊಳ್ಳಿ. ಓಕೆ, ಏನು ಮತ್ತೆ ನಾಳೆ ನಾವು ಭೇಟಿಯಾಗೋಣ, ನಾಳೆ ಭೇಟಿಯಾಗೋಣ. ಸೊ ನಾಳೆ ದಿವಸ ಐದು ಮೂವತ್ತಕ್ಕೆ ಸಾಮಾನ್ಯ ಕನ್ನಡ ಎಸ್ ಡಿ ಎಫ್ ಡಿಗೆ ಸಂಬಂಧಿಸಿದ ಮಾದರಿ ಪ್ರಶ್ನೋತ್ತರಗಳ ಚರ್ಚೆ ಇದ್ದೇ ಇದೆ. ಏಳು ಗಂಟೆಗೆ ಪ್ಲಸ್ ತರಗತಿ ಇರ್ತದೆ. ಎಂಟು ಮೂವತ್ತಕ್ಕೂ ಮತ್ತು ಒಂಬತ್ತು ಹದಿನೈದಕ್ಕೆ ಇದ್ದೇ ಇರ್ತದೆ. ಓಕೆ, ಬೆಳಿಗ್ಗೆ ಏಳು ಮೂವತ್ತಕ್ಕೂ ಕೂಡ ನಾನು ತೆಗೆದುಕೊಳ್ತೇನೆ. ಸೊ thank you friends, ಮತ್ತೊಮ್ಮೆ ಎಲ್ರಿಗೂ ಕೂಡ ಧನ್ಯವಾದ. ಶುಭರಾತ್ರಿ, ನಾಳೆ ಮತ್ತೆ ಭೇಟಿಯಾಗೋಣ.